ಆ ಪರಮ ಉದ್ದೇಶವನ್ನು ನಾವು ಪಡ್ಕೊಂಡು ನಾವು ಮಾನವರಾಗಿ ಹುಟ್ಟಿದ್ದು. ಅದೊಂದನ್ನು ಮರೆತು ಬೇರೆಲ್ಲ ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಇಲ್ಲದೆ ಇರುವಂತ ರೋಗ, ರುಜಿನ, ದುಃಖ, ಭಯ, ದುಮ್ಮಾನ, ಆತಂಕ, ಕ್ಷಣ ಕ್ಷಣಕ್ಕೂ ಏನ್ ನಡೀತದೆ ಮುಂದೆ ಗೊತ್ತಿಲ್ಲ. ಇದರಲ್ಲಿ ನಾವು ನರಳ್ತಾ ಇದ್ದೇವೆ. ಆದ್ರೆ ಒಂದ್ಸರಿ ನಾವು ಭಗವಂತನನ್ನು ಮತ್ತೆ ನೆನಪು ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಕೃಷ್ಣ ಅದನ್ನು ಭಗವದ್ಗೀತೆಯನ್ನು ಓದ್ತಿ ಓದ್ತಿ ಹೇಳ್ತಾನೆ ಅರ್ಜುನ, ಕರ್ಮಣ್ಯೇವಾಧಿಕಾರ, ನೀನ್ಯಾಕೆ ಚಿಂತೆ ಮಾಡ್ತೀನಿ, ನಿನ್ ಕೆಲಸ ನೀನ್ ಮಾಡು. ನಿನ್ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡಿದ್ದೆ ಆದ್ರೆ, ನಿರ್ವಂಚನೆಯಿಂದ ಮಾಡಿದ್ದೆ ಆದ್ರೆ, ನಿಷ್ಕಲ್ಮಶವಾಗಿ ಮಾಡಿದ್ದೆ ಆದ್ರೆ, ನಿರ್ವಿಕಾರವಾಗಿ ಮಾಡಿದ್ದೆ ಆದ್ರೆ, ಯಾವ ಸಂಕಲ್ಪವನ್ನು ಇಟ್ಕೊಳ್ಳದೆ ನಿರ್ವಿಕಲ್ಪವಾಗಿ ಮಾಡಿದ್ದೆ ಆದ್ರೆ, ನೀನೇನು ಅಪೇಕ್ಷೆ ಪಡೆದ ಅದಕ್ಕಿಂತ ಸಾವಿರ ಪಟ್ಟು ನಾನು ಫಲವನ್ನು ತೆಗೆದು ಪಕ್ಕಕ್ಕಿಡ ನೀನು. ಫಲದ ಅಪೇಕ್ಷೆ ನಿನಗೆ ಬೇಡ. ನಿನಗೇನ್ ಕೊಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡೋನು ನಾನು. ದರ್ಶನವನ್ನು ಕೊಟ್ಟಂತ ಗುರುಗಳನ್ನ ನೆನಪಿಸಿಕೊಳ್ಳುವಂತ, ಜಗತ್ತಿಗೆ ಬಹುದೊಡ್ಡ ಸಂದೇಶವನ್ನು, ಜೀವನ ಸಾರವನ್ನು ಕೊಟ್ಟಂತ ವ್ಯಾಸರನ್ನು ನಾವು ಕೊಂಡಾಡಲಿಕ್ಕೆ ಈ ದಿವಸವನ್ನ ಮುಡುಪಾಗಿದ್ದೇವೆ. ಹಾಗಾಗಿ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರೆ ನಿಮಗೆ ನಿಮಗೆ ಪಾಠ ಹೇಳುದು ಗುರುಗಳು. ತಾಯಿ ಮೊದಲ ಗುರು. ನಿಮ್ಮ ತಾಯಿ ಜಗತ್ತಿಗೆ ಕರ್ಕೊಂಡು ಬಂದು ಜಗತ್ತನ್ನು ಪರಿಚಯಿಸಿತು. ನಿಮ್ಗೆಲ್ಲವನ್ನೂ ಮೊದಲು ಹೇಳ್ಕೊಟ್ಟವಳು ತಾಯಿ. ಅದರಿಂದ ತಾಯಿ ಜಗತ್ತಿಗೆ ಮೊದಲ ಗುರು, ತಂದೆ ನಂತರದ ಗುರು, ಆಚಾರ್ಯ ಆಮೇಲೆ. ಹಾಗಾಗಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ದೇವರು ಯಾವ್ಯಾವ ರೂಪದಲ್ಲಿ ಬರ್ತಾನೋ, ಯಾವ್ಯಾವ ರೂಪದಲ್ಲಿ ನಮಗೆ ಮಾರ್ಗದರ್ಶನ ಕೊಡ್ತಾನೋ. ಹಾಗಾಗಿ ಎಲ್ಲರನ್ನೂ ಕೂಡ ದೇವರನ್ನು ಕಂಡುಬಿಟ್ರೆ ಯಾವುದು ಬಾಧೆ, ಎಲ್ಲರನ್ನೂ ಪ್ರೀತಿಸ್ಬಿಟ್ರೆ ಆಗೋದು. ಇದನ್ನ ಒಬ್ಬ ಗುರು ಆದವನು ಕಲಿಸ್ಬೇಕು. ಎಲ್ಲರನ್ನೂ ಪ್ರೀತಿಸೋದು ಹಾಗೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಜ್ಞಾನವನ್ನು ತೊಳೆಯುವುದು ಅದು ಕತ್ತಲೆ. ಯಾವಾಗ ನಮ್ಮಲ್ಲಿರುವಂತ ಕತ್ತಲೆ ಅಳಿತಾ ಹೋಗುತ್ತೆ, ಆಗ ಭಗವಂತನ ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ.
ಭಗವಂತನ ಇರುವಿಕೆಯ ಮಾರ್ಗ ನಮಗೆ ಗೋಚರ ಆಗುತ್ತದೆ. ಇದು ಒಬ್ಬ ಗುರು ಮಾಡುವಂಥ ಕೆಲಸ. ಅದು ನಮಗೆ ಪ್ರಕೃತಿ ಮಾಡಬಹುದು, ಭೂಮಿ ಮಾಡಬಹುದು, ಪಂಚಭೂತಗಳು ಯಾವ್ದು ಬೇಕಾದ್ರೂ ಮಾಡಬಹುದು. ನಮ್ಮ ಗುರು ಮನುಷ್ಯನೇ ಆಗ್ಬೇಕು ಹಾಗೆ ಅಂತೆ. ನಮ್ಮ ಅಂತಃಸತ್ವ, ನಮ್ಮ ಅರಿವೇ ನಮಗೆ ಗುರು ಆಗ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾವು ಪಡ್ಕೊಳ್ಳಬೇಕು. ಆ ದೃಷ್ಟಿಕೋನ ನಮ್ಮೆಲ್ಲರಿಗೂ ಕೂಡ ಬರಬೇಕು. ಆ ಕಾರಣವಾಗಿ ಆ ಕೃತಜ್ಞತಾ ದಿನವನ್ನಾಗಿ ಇವತ್ತು ಈ ವ್ಯಾಸ ಪೌರ್ಣಿಮೆಯನ್ನು, ವ್ಯಾಸರ ಜನ್ಮ ತಳೆದಂತ ಈ ದಿನವನ್ನ, ಪವಿತ್ರವಾದ ದಿನವನ್ನ ಈ ಜಗತ್ತಿನ ಅಷ್ಟೂ ಗುರುಗಳಿಗೆ ಜಗತ್ತು ಅರ್ಪಣೆ ಮಾಡಿದೆ. ಆ ನಿಮಿತ್ತ ಇವತ್ತು ವಿಶೇಷವಾಗಿ ಎಲ್ಲ ಗುರುಗಳ ಪೂಜೆ ಮಾಡುವಂಥದ್ದು, ಅವರ ಆರಾಧನೆ ಮಾಡುವಂಥದ್ದು, ಕೊಂಡಾಡುವಂಥದ್ದನ್ನ ನಾವೆಲ್ಲರೂ ಕೂಡ ಮಾಡ್ತೀವಿ. ಅದೇ ರೀತಿಯಾಗಿ ಶ್ರೀ ಮಠದಲ್ಲೂ ಕೂಡ ಆ ಕಳೆದ ಆರು ಜನ ಮಹಾಸ್ವಾಮಿಗಳನ್ನ ಬೆಳಗ್ಗಿನಿಂದ ಅವರಿಗೆ ಸಲ್ಲಬೇಕಾದಂತ ಎಲ್ಲ ಗೌರವಗಳನ್ನ, ವಿಶೇಷ ಪೂಜೆ ಇತ್ಯಾದಿಗಳನ್ನ ಇಲ್ಲಿವರೆಗೂ ನೆರವೇರಿಸಿ ಈಗ ಪ್ರಸ್ತುತ ಯಾರಿರ್ತಾರೆ ಆ ಗುರುಗಳಿಗೆ ಗೌರವಾರ್ಪಣೆ ಮಾಡುವಂಥದ್ದು ಅದು ಕೂಡ ಆ ಜರುಗಿದೆ. ಇವೆಲ್ಲವೂ ಕೂಡ ಆ ನಿಮಿತ್ತ ಮಾತ್ರ. ಆ ಭಗವಂತ ಆ ಒಬ್ಬನೇ ಸತ್ಯ, ನಾವೆಲ್ಲರೂ ಕೂಡ ಮಿಥ್ಯ ಅಂತ. ನಾವು ಭಗವಂತನ ಕಡೆ ಮುಖ ಮಾಡಿದ್ರೆ ನಾವು ಕೂಡ ಸತ್ಯಕ್ಕೆ ಹತ್ತಿರವಾಗ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಆ ಹೇಳ್ತಾ, ನಾವು ಭಗವಂತನ ಮೇಲೆ ನಂಬಿಕೆ ಇಟ್ಟು ಆಗದೆ ಇರೋದ್ರಿಂದ ನಮಗೆ ಈ ಜಗತ್ತು ಭಾರವಾಗಿ ಕಾಣ್ತಾ ಇದೆ. ಅವನ ನೋಡಿ, ಈಗ ಓಂಕಾರೇಶ್ವರನ ದರ್ಶನ ಮಾಡಿಕೊಂಡು ಅಲ್ಲಿ ಓಂಕಾರೇಶ್ವರನಿಗೂ ನೈವೇದ್ಯ, ಆರತಿ, ಪೂಜೆ, ಬಸವಣ್ಣನಿಗೂ ನೈವೇದ್ಯ, ಆರತಿ, ಪೂಜೆ. ಯಾಕೆ ಅಂತ ಹೇಳಿದ್ರೆ ಆ ಬಸವಣ್ಣ ಓಂಕಾರೇಶ್ವರನನ್ನ ನೋಡ್ತಾ ಇದೆ, ಹಾಗೆ ಅದಕ್ಕೂ ನೈವೇದ್ಯ, ಆರತಿ, ಪೂಜೆ. ಅದೇ ಬಸವಣ್ಣ ನಮ್ಮ ಹೊಲ ಮೇದ್ರೆ ನಾವು ಬೇರೆದೇ ಪೂಜೆ ಮಾಡುತ್ತೆ. ಮಠದಲ್ಲಿ ಗೋಶಾಲೆ ಇದೆ, ಅದರಿಂದ ಅದಕ್ಕೆ ನಾವು ಪೂಜೆ ಮಾಡ್ತೀವಿ. ಯಾಕೆ? ಅದು ಭಗವಂತನ ಸನ್ನಿಧಿ ಇದೆ. ನಾವು ಭಗವಂತನ ಕಡೆ ಮುಖ ಮಾಡಬೇಕು. ಭಗವಂತ ಅಂದ್ರೆ ನಾವೆಲ್ಲ ಇದನ್ನು ಸೃಷ್ಟಿ ಮಾಡ್ಬೋದು. ಭಗವಂತನನ್ನು ನಾವು ಎಲ್ಲಿ ಬೇಕಾದ್ರೂ ನೋಡ್ಬೋದು, ಪ್ರಕೃತಿಲಿ ನೋಡ್ಬೋದು, ಮನುಷ್ಯರಲ್ಲಿ ನೋಡ್ಬೋದು, ನಿಮ್ಮನ್ನು ನಾವು ನೋಡ್ಬೋದು. ಆ ರೀತಿಯ ಪರಿಕಲ್ಪನೆ ನಮ್ದಾದಾಗ ಎಲ್ಲೆಲ್ಲೂ ನಾವು ಭಗವಂತನನ್ನೇ ನೋಡುವಂತ ಪರಿಪಾಠವನ್ನು ಬೆಳೆಸಿಕೊಂಡಾಗ ನಮ್ಮ ಯೋಗಕ್ಷೇಮದ ಹೊಣೆಯನ್ನು ಭಗವಂತ ಇರ್ತಾನೆ. ಹಾಗಾಗಿ ನೇರವಾಗಿ ನಾವು ಭಗವಂತನನ್ನು ಕಾಣಲಾರ ಸ್ಥಿತಿಯಲ್ಲಿ ಒಬ್ಬ ಗುರು ಬೇಕು, ಒಬ್ಬ ಮೆಂಟರ್ ಬೇಕು, ಒಬ್ಬ ಮಾರ್ಗದರ್ಶಕ ಬೇಕು, ಒಬ್ಬ ದಿಗ್ದರ್ಶಕ ಬೇಕು ಅನ್ನೋ ಹೇಳಿ ಭಗವಂತ ಗುರುವಿನ ಸೃಷ್ಟಿ ಮಾಡಿದ. ಗುರುವಿನ ಕೆಲಸ ಏನು? ಗುಕಾರ ಅಂಧಕಾರ, ಗುಕಾರ ಜ್ಞಾನ ಮುಚ್ಯತೆ. ಗು ಅನ್ನುವುದು ಕತ್ತಲು, ಅಜ್ಞಾನ. ಅಜ್ಞಾನ ತಿಮಿರ ತಿಮಿರಾಂಧ ಜ್ಞಾನಾಂಜನ ಶಲಾಕ್ಯ ಚಕ್ಷುರುನ್ಮೀಲಿತಮೇನ ತಸ್ಮೈ ಶ್ರೀ ಗುರುವೇ. ಯಾವ ನಿಜವಾದ ಸದ್ಗುರು ನಮ್ಮ ಕತ್ತಲೆಯನ್ನು ಹೋಗಲಾಡಿ ಭಗವಂತನೆಂಬ ಬೆಳಕನ್ನು ತೋರಿಸ್ತಾನೋ ಅವನೇ ನಿಜವಾದ ಸದ್ಗುರು.